ಹರುಷದಿಂ ಕುರುಕುಲವ ಪಾಲಿಸುತ್ತಿಪ್ಪ ಯನಗಲ ಸಾಟಿ ಗಂಡ ಭೀಮನ ಕುಂಟಿಗೆಯ ಸೀಳಲು ಪಂಥಗೈದ ಎನ್ನನು ಸನಿಗಲಾರು ಸಾಟಿ. ಕುಮಾರಸ್ವಾಮಿಯ ಮೆಚ್ಚಿಸಿ ಕುಮಾರಸ್ವಾಮಿಯ ಮೆಚ್ಚದಿ ಕಾಲವಿದವೆಂಬ ಧನುವ ಪಡೆದ ಕರ್ಣನಿಗಲೋ ನಿನ್ನ ಸಾಟಿ. ಅಸಮಬಲಶಾಲಿಗಳು ಓ ಅಸಮಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸಧಿ ಸದಬಡಿದರು ಮಕುಟ ಭಕ್ಷರರು. ಕೃಷ್ಣ ಆ ಕೃಷ್ಣ, ಈ ದುರ್ಯೋಧನನ್ನು ವಧಿಸಬೇಕೆಂದನಲ್ಲಿ ಆ ನಿನ್ನ ಹೊಟ್ಟೆ ಬಾಕ ಧಡಿಗ ಭೀಮ, ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ಸದಬಡಿಯಬೇಕೆಂದನಲ್ಲವೇ ಆ ನಿನ್ನ ಹೊಟ್ಟೆ ಬಾಕ, ಆ ನಿನ್ನ ಪ್ರಾಣ ಮಿತ್ರ ಕರ್ಣ. ಅರ್ಜುನ, ಅದು ಅದು ದುರ ಅಹಂಕಾರ. ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಪಾಂಡವರು? ಆ? ಕೃಷ್ಣ, ಅದೇ ದುಸ್ಸಹವಾಸ. ದುರ್ಯೋಧನನ ದುಶ್ಯಾಸನನ್ನ ಕೊಡಲೆದು ಭರತ ಖಂಡದಲ್ಲಿ ತಮ್ಮ ಧ್ವಜಪತಾಕೆಯನ್ನು ಹಾರಿಸಬೇಕೆಂದು ಯೋಚಿಸುತ್ತಿರುವ.
ಅವರಲ್ಲವೇ ಪಾಂಡವರು? ಆ, ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರೆಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಪಾಂಡವರು? ಅದು ದುರಭಿಮಾನ. ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಛೇದಿಸದು, ಛೇದಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ.
ಅಣ್ಣನ ಮಾತುಗಳೆಲ್ಲವೂ ನಾನು ಒಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಜ್ವಾಲೆಯು ಇಂತಹ ಯುದ್ಧ ಬಿರುಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ ಕೃಷ್ಣ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ನಾಡು ದೊರಕದು ಕಾಡಿಗೋಗಲಿ ನೀಡಲಾರದಿ ರಾಜ್ಯವನ್ನು. ನಾಡು ದೊರಕದು ಕಾಡಿಗೋಗಲಿ ನೀಡಲಾರದಿ ರಾಜ್ಯವನ್ನು. ಕೃಷ್ಣ ಪಾಂಡವರ ಕುಟ್ಟಿ ಕೆಳಹುವೆ, ಕೃಷ್ಣ ಪಾಂಡವರ ಕುಟ್ಟಿ ಕೆಳಹುವೆ, ಮೆಟ್ಟಿ ಮೆರೆಯುವೆ ಧರೆಯೊಳಗೆ, ಮೆಟ್ಟಿ ಮೆರೆಯುವೆ ಧರೆಯೊಳಗೆ, ನಾ ಮೆಟ್ಟಿ ಮೆರೆಯುವೆ ಧರೆಯೊಳಗೆ. ಆ ಪಾಂಡವರ ಸೇನಾ ಸಮೂಹವನ್ನೇ ಕೆಳಗೆ ಬಿಡಬಲ್ಲ ಗಂಡುಗಲಿಗಳು ನಾವು. ಆ ಪುಂಡ ಭೀಮನ ರುಂಡವನ್ನು ಚೆಂಡಾಡಲು ಸದಾ ಸನ್ನದ್ಧನಾಗಿರುವನು ಈ ದುಶಾಸನ. ಹೋಗು, ಆ ಪಾಂಡವರಿಗೆ ತಿಳಿಸಿಬಿಡು, ಸಮರವೇ ಸಿದ್ಧ.
ಕರ್ಣ.
ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿವು. ಚಲಿಸದೋ ರಾಧೇಯನ ಪಂಥ ವ್ಯರ್ಥ ನುಡಿಗಳಿವು. ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸಿ, ಮತಿಗೆಟ್ಟು ನುಡಿವಿರೇ ಮಹಾರಥಿಕರೆಂದೆನಿಸಿ, ದುರುಳ ಪಾರ್ಥನ ಶಿರವ ಹರಿಪತನಕ ಆ ದುರುಳ ಪಾರ್ಥನ ಶಿರವ ಹರಿಪತನಕ ಶಾಂತಿಯೇ ಅಂಗ ನಿಮಗೆ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ನನ್ನ ಹಗೆ ತೀರುವ ತನಕ ಈ ರಾಧೇಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ.
ಕರ್ಣ,
ಕರ್ಣ, ನೀನೂ ಸಹ ಇವರಂತೆಯೇ ಮಾತನಾಡುತ್ತಿರುವೆಯ. ಅರ್ಜುನನ ಮೇಲಿನ ವೈಯಕ್ತಿಕ ದ್ವೇಷದಿಂದ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯೋಚಿಸುತ್ತಿರುವೆಯಲ್ಲ.